ಸೂರ್ಯನ ಕಿರಣಗಳು ಭೂಮಿಯನ್ನು ಸ್ಪರ್ಶಿಸುವ ಮೊದಲೇ ಎದ್ದು ತಂಪಾದ ವಾತಾವರಣವನ್ನು ಆಸ್ವಾದಿಸುತ್ತಾ ಮನೆಯ ಅಂಗಳದಲ್ಲಿ ರಂಗೋಲಿ ಹಾಕುತ್ತಿದ್ದಾಳೆ ಸೀತಾ. ರಂಗೋಲಿ ಪೂರ್ಣಗೊಳಿಸಿ ಒಳ ಹೋದವಳು, ಇವಳು ಇನ್ನು ಮಲಗಿದ್ದಾಳೆ, ಆಫೀಸ್ಗೆ ಬೇರೆ ಲೇಟ್ ಆಗುತ್ತೆ ಎಂದು ಗೊಣಗುತ್ತಲೇ ಒಳಗೆ ಬಂದ ಮೈತುಂಬ ಹೊದ್ದು ಮಲಗಿದ್ದ ಗೆಳತಿಯನ್ನು ಎಬ್ಬಿಸಿದಳು. ಪೂಜಾ, ಇವತ್ತು ಕೆಲಸಕ್ಕೆ ಬರಲ್ವ ನೀನು? ಏಳು ಮೇಲೆ ಒಂಬತ್ತು ಗಂಟೆ ಆಗಿದೆ ಎಂದು ಹೊದಿಕೆ ಸರಿಸಿ ಗೆಳತಿ ಪೂಜಾಳನ್ನು ಎಬ್ಬಿಸಿದಳು. ಹಾ ಸೀತಾ, ನೀನು ಈಗ ತಾನೇ ರಂಗೋಲಿ ಹಾಕಿ ಬಂದಿದ್ದೀಯಾ ಅಂತ ನನಗೆ ಗೊತ್ತು. ಟೈಮ್ ಈಗ ಆರು ಮೂವತ್ತು, ಸೊ ಇನ್ನು ಟೂ ಅವರ್. ನೀನೆಷ್ಟೇ ಹೇಳಿದರೂ ನಾನು ಹೇಳಲ್ಲ ಎಂದು ಪುನಃ ಬೆಡ್ಶೀಟ್ ಎಳೆದುಕೊಂಡು ಮಲಗಿದಳು. ಹೀಗೆ ಮಲಗಿರು, ನಾನು ತಿಂಡಿ ಮಾಡ್ತೀನಿ ಎಂದು ನಗುತ್ತಾ ಹೊರಬಂದ ಸೀತಾ ಹಾಡು ಗುನುಗುತ್ತಾ ಬೆಳಗಿನ ತಿಂಡಿ ಮಾಡತೊಡಗಿದಳು. ಬೇಗನೆ ತಿಂಡಿ ತಯಾರಿಸಿ ರೂಮ್ಗೆ ಬಂದವಳಿಗೆ ಎದುರಾಗಿದ್ದು ಸ್ನಾನ ಮುಗಿಸಿ ಬಂದ ಗೆಳತಿ. ಏನು ಚಳಿ ಇದೆ, ಇವತ್ತು ಆಫೀಸ್ಗೆ ರಜೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಎಂದು ಹೇಳಿದ ಗೆಳತಿಯನ್ನು ಕಂಡು ನಗುತ್ತಾ ತಯಾರಾದಳು ಸೀತಾ. ತಿಳಿ ಹಸಿರು ಬಣ್ಣದ ಚೂಡಿದಾರ್ ಹಾಕಿ ಆಚೆ ಬಂದ ಗೆಳತಿ ನೋಡಿದಳು ಪೂಜಾ. ಉದ್ದನೆಯ ಕೂದಲನ್ನು ಜಡೆ ಹೆಣೆದು ಮುಖಕ್ಕೆ ಸ್ವಲ್ಪ ಕ್ರೀಮ್ ಹಚ್ಚಿ ಉಬ್ಬುಗಳ ಮಧ್ಯೆ ಹರಳಿನ ಬಿಂದಿ, ಅದರ ಕೆಳಗಡೆ ಕುಂಕುಮ, ಮೂಗಿನಲ್ಲಿ ಮೂಗುತಿ, ಬಲಗೈಯಲ್ಲಿ ಎರಡು ಬಳೆ, ಎಡಗೈಯಲ್ಲಿ ವಾಚ್, ಇಷ್ಟೇ ಅವಳ ಅಲಂಕಾರ. ಒಮ್ಮೆ ನೋಡಿದರೆ ಮತ್ತೊಮ್ಮೆ ತಿರುಗಿ ನೋಡುವಂತಹ ಸರಳ ಸೌಂದರ್ಯ ಅವಳದು. ಪೂಜಾ, ಯಾಕೆ ಹಾಗೆ ನೋಡ್ತಿದ್ದೀಯಾ? ಗೆಳತಿಯ ನೋಟ ಕಂಡು ಪ್ರಶ್ನಿಸಿದಳು ಸೀತಾ. ಏನಿಲ್ಲ ಸೀತಾ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀಯಾ ಎಂದು ಹೇಳಿದವಳ ಕಂಡು ಮುಗುಳ್ನಕ್ಕಳು ಸೀತಾ. ಬೇಗನೆ ತಿಂಡಿ ಮುಗಿಸಿ ಆಫೀಸಿಗೆ ಹೋಗಲು ಹೊರಬಂದರು. ಬಾಗಿಲು ಹಾಕುವ ಸಮಯದಲ್ಲಿ ರಿಂಗಣಿಸಿತು ಸೀತಾಳ ಫೋನ್. ತೆಗೆದು ನೋಡಿದವಳು ಕಟ್ ಮಾಡಿ ಬ್ಯಾಗ್ ಒಳಗೆ ಇಟ್ಟು, ಮನೆಯಿಂದ ಕರೆ, ರಾತ್ರಿ ಕಾಲ್ ಮಾಡ್ತೀನಿ, ಈಗ ಬಾ, ಲೇಟಾಯಿತು ಎಂದು ಗೆಳತಿಗೆ ಹೇಳಿ ಮುಂದೆ ಹೇಳಿ ನಡೆದಳು. ಆಚೆ ಬಂದವರಿಗೆ ಎದುರಾದ ಪಕ್ಕದ ಮನೆಯ ಅಜ್ಜಿ, ಅಯ್ಯೋ ಸೀತಾ, ಬಸ್ ಆಗಲೇ ಹೋಯಿತು ಅನ್ಸುತ್ತೆ ಎಂದು ಪ್ರಶ್ನಿಸಿದರು. ಇಲ್ಲ ಅಜ್ಜಿ, ಕ್ಯಾಬ್ ಬುಕ್ ಮಾಡಿದ್ದೀವಿ ಎಂದಳು. ನಾವು ಇರೋದು ಬೆಂಗಳೂರಲ್ಲ ಅಥವಾ ದೆಹಲಿಯಲ್ಲ, ಏನು ಟ್ರಾಫಿಕ್ ಗುರು, ಕರ್ಮ ಎಂದು ಗೊಣಗುತ್ತಲೇ ಆಫೀಸ್ ಒಳಗೆ ಬಂದ ಪೂಜಾ ಪಕ್ಕಕ್ಕೆ ತಿರುಗಿ ನೋಡಿದರೆ ಸೀತಾ ಅಲ್ಲಿರಲಿಲ್ಲ. ಸೀತಾ ಎನ್ನುತ್ತಾ ತಿರುಗಿದವಳಿಗೆ ಕಂಡಿದ್ದು ವಾಚ್ಮ್ಯಾನ್ ಜೊತೆ ಮಾತನಾಡುತ್ತಿದ್ದ ಸೀತಾ. ಅವಳಿಗಾಗಿ ಕಾಯುತ್ತಾ ನಿಂತವಳು ಅವಳು ಬಂದ ತಕ್ಷಣ ಏನಾಯಿತು ಎಂದು ಕೇಳಿದಳು. ಏನಿಲ್ಲ ಕಣೆ, ಮೊನ್ನೆ ಅಂಕಲ್ ಮಗಳು ಬಂದಿದ್ದಳಲ್ಲ, ಅವಳ ಬಗ್ಗೆ ಕೇಳ್ತಾ ಇದ್ದೆ ಎಂದಳು. ಮೂರು ದಿನಗಳ ಹಿಂದೆ ನೋಡಿದ ಪುಟ್ಟ ಹುಡುಗಿಯನ್ನು ನೆನೆದು. ಎಲ್ಲರೂ ಪರಿಚಯದವರೇ ನಿನಗೆ, ಆದರೂ ತುಂಬ ಸೈಲೆಂಟ್ ಎಂದು ಗೆಳತಿಯ ಕೆನ್ನೆ ಹಿಂಡಿ ಒಳಗೆ ಹೋದಳು ಪೂಜಾ. ತಮ್ಮ ತಮ್ಮ ಜಾಗದಲ್ಲಿ ಕುಳಿತು ಕೆಲಸ ಆರಂಭಿಸಿದವರು ಮತ್ತೆ ಬಾಸ್ ಆದೇಶದ ಮೇರೆಗೆ ಮೀಟಿಂಗ್ ಹಾಲ್ನಲ್ಲಿ ಸೇರಿದರು. ಹೊಸ ಪ್ರಾಜೆಕ್ಟ್ ಬಗ್ಗೆ ತಿಳಿದುಕೊಂಡು ಹೊರಬಂದವರ ಜೊತೆ ಸೇರಿದಳು ಬಿಂದು. ಪ್ರಾಜೆಕ್ಟ್ ತುಂಬ ಚೆನ್ನಾಗಿದೆ ಅಲ್ವಾ ಎಂದು ಪ್ರಶ್ನಿಸಿದ ಪೂಜಾಗೆ, ಏನು ಚೆನ್ನಾಗಿದ್ದರೆ ಏನು, ಎಷ್ಟು ಚೆನ್ನಾಗಿ ಮಾಡಿದರೆ ಏನು, ಸ್ಯಾಲ್ರಿ ಅಷ್ಟೇ ಎಂದ ಬಿಂದು ಕಾಫಿ ಕುಡಿಯೋಣ ಬನ್ನಿ ಎಂದು ಕರೆದುಕೊಂಡು ಹೋದಳು. ಕಾಫಿ ಕುಡಿಯುತ್ತಾ ಮಾತು ಮಾತಿಗೂ ಸೀತಾ ಎನ್ನುತ್ತಿದ್ದ ಪೂಜಾಳನ್ನು ಕಂಡು ಎಲ್ಲರೂ ಸೀತಾ ಸೀತಾ ಅನ್ನುತ್ತಿರುತ್ತಾಳೆ, ನಿನ್ನ ಹೆಸರು ಮರೆತು ಹೋಗುತ್ತಾ ಅಂತಾನಾ ಎಂದು ರೇಗಿಸುತ್ತಿದ್ದರು. ಹೌದೌದು ಎನ್ನುತ್ತಾ ಅವಳ ನಗುವಿಗೆ ಜೊತೆಯಾದಳು ಪೂಜಾ.
ಅವಳ ಮಾತು ಕೇಳಿ ನವಿರಾದ ನೆನಪಿನಿಂದ ಮನದಲ್ಲಿ ತಂಪುಗಾಳಿ ಬೀಸಿದ ಅನುಭವವಾಯಿತು ಸೀತಾಗೆ. ನಸು ನಗುತ್ತಾ ಕೆಲಸದಲ್ಲಿ ತೊಡಗಿದಳು. ಸಂಜೆ ಮನೆಗೆ ಬಂದ ತಕ್ಷಣ ತುಂಬ ತಲೆನೋವು ಕಣೆ, ಮೊದಲು ಟೀ ಕುಡಿಬೇಕು ಎನ್ನುತ್ತಾ ಅಡುಗೆ ಮನೆಗೆ ಹೋದ ಗೆಳತಿಯನ್ನು ಕಣ್ಣು ಕಿರಿದು ಮಾಡಿ ನೋಡಿದಳು ಪೂಜಾ. ತಲೆನೋವು ಬರುವಂತೆ ಯೋಚನೆ ಏನಮ್ಮ ಎಂದು ಪ್ರಶ್ನಿಸಿದ ಗೆಳತಿಯನ್ನು ಕಂಡು ಟೀ ಮಾಡುತ್ತಲೇ ಕೆಲಸ ಜಾಸ್ತಿ ಅಲ್ಲವಾ ಅದಕ್ಕೆ ಕಣೆ ಎಂದು ನುಡಿದು ಅವಳ ಕೈಗೆ ಕಪ್ ಕೊಟ್ಟು ಟೀ ಕುಡಿಯುತ್ತಾ ಹೊರಬಂದಳು. ಹಿಂದೆ ಬಂದ ಪೂಜಾ ಪ್ರಶ್ನೆಗಳು ಬಾಯಿ ತೆರೆಯುವ ಮುನ್ನವೇ ಟೀ ಕುಡಿದು ಸ್ವಲ್ಪ ಹೊತ್ತು ಮಲಗ್ತೀನಿ ಪೂಜಾ ಎಂದು ರೂಮ್ ಸೇರಿದಳು. ಹೆಚ್ಚೇನು ಪ್ರಶ್ನಿಸದೆ ಫ್ರೆಶ್ ಆಗಿ ಬಂದು ರಾತ್ರಿಯ ಅಡುಗೆಯಲ್ಲಿ ತಯಾರಿಯಲ್ಲಿ ತೊಡಗಿದಳು ಪೂಜಾ. ನಿದ್ದೆ ಮುಗಿಸಿ ಎದ್ದವಳು ಗೆಳತಿಯನ್ನು ಕಂಡು ಅಡುಗೆ ಮುಗೀತಾ, ಸಾರಿ ಕಣೆ ಕಣೆ ತುಂಬ ಹೊತ್ತು ಮಲಗಿಬಿಟ್ಟೆ ಎಂದಳು. ಹಲೋ ಮೇಡಮ್, ಈ ಸಾರಿಗೀರಿ ಎಲ್ಲ ಬೇಡ, ಉಪ್ಪು ಖಾರ ಸರಿ ಇಲ್ಲ ಅಂದರು ಅಡ್ಜಸ್ಟ್ ಮಾಡಿಕೊಂಡು ಊಟ ಮಾಡಿ. ಪೂಜಾ ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದೀಯಾ ಕಣೆ, ಸೂಪರ್ ಅಂತ ಹೇಳಿದರೆ ಸಾಕು ಎಂದು ನಾಟಕೀಯವಾಗಿ ಕೈ ಮುಗಿದಳು ಪೂಜಾ. ಅವಳ ಮಾತಿಗೆ ನಗುತ್ತಾ ಕುಳಿತವಳನ್ನು ಎಚ್ಚರಿಸಿದ್ದು ಮನೆಯಿಂದ ಬಂದ ಕರೆ. ಮೊಬೈಲ್ ತೆಗೆದುಕೊಂಡು ಅಯ್ಯೋ ಮನೆಯಿಂದ ಕಾಲ್ ಬರ್ತಿದೆ, ನಾನೇ ಮಾಡಬೇಕಿತ್ತು, ಮರೆತು ಹೋಯಿತು ಎಂದು ಹಣೆ ಮೇಲೆ ಕೈಯಿಟ್ಟು ನುಡಿದು ಕರೆ ಸ್ವೀಕರಿಸಿದಳು ಸೀತಾ. ಹಲೋ ಹೇಳಮ್ಮ ಎಂದು ನುಡಿದ ತಕ್ಷಣ ಆ ಕಡೆಯಿಂದ ಕೇಳಿ ಬಂದಿತ್ತು ತಂದೆಯ ಧ್ವನಿ. ಅಮ್ಮ ಅಲ್ಲಮ್ಮ ನಾನು ಎಂದು ಕೇಳಿದ್ದೆ ಕೇಳಿ ಅಪ್ಪಾಜಿ ಎಂದವಳು ಮೊದಲು ಕ್ಷೇಮ ಸಮಾಚಾರ ವಿಚಾರಿಸಿದ್ದಳು. ನಂತರ ಕರೆ ಮಾಡಿದ ವಿಷಯ ತಿಳಿಸಿದ ತಂದೆಯ ಮಾತಿಗೆ ಅಪ್ಪಾಜಿ ನಾಳೆ ಕೇಳಿ ಹೇಳ್ತೀನಿ, ಅದಾದ ಮೇಲೆ ನಿಮ್ಮ ನಿರ್ಧಾರ ಎಂದಳು. ಸ್ವಲ್ಪ ಸಮಯ ಮನೆಯವರೊಂದಿಗೆ ಮಾತನಾಡಿದವಳು ಊಟಕ್ಕೆ ಬಂದಳು. ಏನು ವಿಷಯ ಎದುರಿಗೆ ಕುಳಿತ ಗೆಳತಿಯನ್ನು ಪ್ರಶ್ನಿಸಿದಳು ಪೂಜಾ. ಅದೇ ಕಣೆ, ಅಗ್ರಿಮೆಂಟ್ ಮುಗಿಯುತ್ತಲ್ಲ ಅದರ ಬಗ್ಗೆ ಎಂದು ನಿಟ್ಟುಸಿರು ಬಿಟ್ಟವಳು ಊಟ ಮುಗಿಸಿ ಎದ್ದಳು. ಸೀತಾ, ಕೆಲಸ ಬಿಡಲೇಬೇಕಾ ಎಂದು ಪ್ರಶ್ನಿಸಿದ ಗೆಳತಿಯನ್ನು ನೋಡಿದ ಸೀತಾ ಮತ್ತೆ ಆಕಾಶದತ್ತ ದೃಷ್ಟಿ ನಿಟ್ಟು ಅಪ್ಪಾಜಿ ಹೇಳಿದ್ದಾರೆ, ಈ ಎರಡು ವರ್ಷ ಕೆಲಸ ಮಾಡಿದ್ದೆ ಪುಣ್ಯ. ಆದರೂ ಸೀತಾ ಎಂದವಳ ಮಾತನ್ನು ಅರ್ಧಕ್ಕೆ ತಡೆದು ನಾಳೆ ಆಫೀಸಿಗೆ ಬೇಗ ಹೋಗಬೇಕು, ತಡ ಆಗುತ್ತೆ, ಬಾ ಮಲಗು ಎಂದು ಹೇಳಿ ಸರಸರನೆ ಒಳಗೆ ನಡೆದು ಬಿಟ್ಟಳು. ಇಪ್ಪತ್ತೈದು ವರ್ಷದಿಂದ ಜೊತೆಗೆ ಇದ್ದರೂ ಇವಳನ್ನು ಅರ್ಥ ಮಾಡಿಕೊಳ್ಳೋಕೆ ಆಗಿಲ್ಲ ನನಗೆ ಎಂದು ನಿಟ್ಟುಸಿರು ಬಿಟ್ಟಳು ಪೂಜಾ. ಸೀತಾ ರಂಗರಾಜು ಮತ್ತು ರೇಣುಕಾ ದಂಪತಿಗಳ ಮೊದಲನೆಯ ಮಗಳು. ತುಂಬ ಕುಟುಂಬದಲ್ಲಿ ಬೆಳೆದವಳು. ತಂದೆ ರಂಗರಾಜು ಮತ್ತು ದೊಡ್ಡಪ್ಪ ಪುಟ್ಟರಾಜು ಎಂದರೆ ಎಲ್ಲರಿಗೂ ಭಯಭಕ್ತಿ ಜಾಸ್ತಿ. ಇವರ ಮನೆತನ ಎಂದರೆ ತುಂಬ ಗೌರವ ಹಳ್ಳಿಯಲ್ಲಿ. ರಂಗರಾಜು ಮತ್ತು ರೇಣುಕಾ ದಂಪತಿಗಳ ಮಕ್ಕಳು ಸೀತಾ ಮತ್ತು ಅವಳ ತಂಗಿ ಸೌಜನ್ಯ. ಪುಟ್ಟರಾಜು ಮತ್ತು ಶಾಂತ ದಂಪತಿಗಳ ಮಕ್ಕಳು ಸಾಗರ್ ಮತ್ತು ಸಂಧ್ಯಾ. ಅಣ್ಣ, ಅಕ್ಕ ಮತ್ತು ತಂಗಿಯ ಜೊತೆ ಬೆಳೆದ ಸೀತಾ ಓದಿದ್ದು ಎಂ ಬಿ ಎ. ಸದ್ಯ ಬೆಂಗಳೂರಿನ ಪ್ರೈವೇಟ್ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದಾಳೆ. ಸೀತಾ ಹೆಸರಿಗೆ ತಕ್ಕಂತೆ ಸೀತಾಮಾತೆ. ಅವಳು ಮುದ್ದು ಮುಖದ ಬಟ್ಟಲು ಕಂಗಳ ಚೆಲುವೆ, ಸರಳ ಸುಂದರಿ. ಅಪ್ಪಿತಪ್ಪಿಯೂ ತನ್ನಿಂದ ಬೇರೆ ಯಾರಿಗೂ ನೋವಾಗಬಾರದು ಎಂದು ಬಯಸುವವಳು. ತಂದೆ ತಾಯಿ ಕುಟುಂಬ ಎಂದರೆ ಪಂಚಪ್ರಾಣ. ತಂದೆ ಹಾಕಿದ ಗೆರೆಯನ್ನು ಕನಸಿನಲ್ಲೂ ದಾಟುವುದಿಲ್ಲ. ತಂದೆ ಎಂದರೆ ತುಂಬ ಗೌರವ. ತುಂಬ ಕುಟುಂಬವಾದರೂ ಎಂದಿಗೂ ತುಂಬ ಕುಟುಂಬದಲ್ಲಿ ಇರುವ ಖುಷಿಯನ್ನು ತನ್ನ ಮನೆಯಲ್ಲಿ ಕಂಡಿಲ್ಲ.
ಎಂಬುವುದೇ ಅವಳಿಗೆ ಇರುವ ನೋವು. ಕಾರಣ ರಂಗರಾಜು ಮತ್ತು ಪುಟ್ಟರಾಜು ಅವರ ಕುಟುಂಬಗಳು ಅಕ್ಕಪಕ್ಕದ ಮನೆಯಲ್ಲಿ ವಾಸಿಸುತ್ತಿದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರಿದರೂ ಹಾಡು ಹರಟೆ ನಗು ಇರುವುದಿಲ್ಲ ಅಲ್ಲಿ. ಕಾರಣ ರಂಗರಾಜು ಅವರ ಬಿಗಿಯಾದ ವ್ಯಕ್ತಿತ್ವ. ಹಬ್ಬ ಹರಿದಿನ, ಮದುವೆ ಅಂತಹ ಕಾರ್ಯಕ್ರಮಗಳಲ್ಲಿ ಮಾತ್ರ ಖುಷಿಯನ್ನು ಕಾಣಬಹುದು. ಹಾಗಂತ ಎರಡು ಮನೆಯವರಲ್ಲಿ ಹೊಂದಾಣಿಕೆ ಇಲ್ಲವಂತಲ್ಲ. ಅಣ್ಣ ತಮ್ಮಂದಿರು ಇಬ್ಬರು ರಾಮ ಲಕ್ಷ್ಮಣರಂತೆ ಇದ್ದಾರೆ. ಸೀತಾಳ ಜೀವದ ಗೆಳತಿ ಪೂಜಾ ಅದೇ ಊರಿನವಳು. ರಂಗರಾಜು ಅವರ ಸ್ನೇಹಿತ ಕುಮಾರ್ ಅವರ ಮಗಳು. ಕುಮಾರ್ ಮತ್ತು ಪಲ್ಲವಿ ದಂಪತಿಗಳ ಮೊದಲನೇ ಮಗಳು ಇವಳ ತಮ್ಮ ಸೋಮಶೇಖರ್. ಬಾಲ್ಯದಿಂದಲೂ ಇಬ್ಬರು ಗೆಳತಿಯರು ಒಟ್ಟಿಗೆ ಓದಿದ್ದು, ಈಗ ಒಟ್ಟಿಗೆ ಕೆಲಸ ಸಹ ಮಾಡುತ್ತಿದ್ದಾರೆ. ಓದಿನಲ್ಲಿ ಮುಂದಿದ್ದ ಸೀತಾ ಮತ್ತು ಪೂಜಾಗೆ ಬೆಂಗಳೂರಿನಲ್ಲಿ ಎಂ ಬಿ ಎ ಸೀಟ್ ಸಿಕ್ಕ ಸಂದರ್ಭದಲ್ಲಿ ಮಗಳನ್ನು ಓದಲು ಕಳುಹಿಸಲು ರಂಗರಾಜು ಅವರು ಸುತಾರಾಂ ಒಪ್ಪಿರಲಿಲ್ಲ. ಹೆಣ್ಣು ಮಕ್ಕಳು ಮನೆಯಲ್ಲಿ ಇರಬೇಕು ಎನ್ನುವ ಧೋರಣೆ ಅವರದು. ಇಲ್ಲೇ ಓದಲಿ ಎಂದು ಹಠ ಹಿಡಿದವರ ಮನವೊಲಿಸಿ ಪೂಜಾ ಕೂಡ ಜೊತೆಯಲ್ಲಿ ಇರುತ್ತಾಳೆ ಎಂದು ಒಪ್ಪಿಸಿದ್ದು ಪೂಜಾ ತಂದೆ ಕುಮಾರ್. ಅವರ ಗೆಳೆಯನ ಮಾತಿಗೆ ಒಪ್ಪಿದ್ದರೂ ಅವರು ಸ್ವತಃ ಮನೆಯವರಿಗೆ ಅವರ ಎದುರು ನಿಂತು ಮಾತನಾಡುವ ಧೈರ್ಯ ಇಲ್ಲ. ಅಷ್ಟು ಕಟ್ಟುನಿಟ್ಟು ಮತ್ತು ಮುಂಗೋಪಿ ಅವರು. ಕುಮಾರ್ ಅವರ ದಯೆಯಿಂದ ತಂದೆ ಅಪ್ಪಣೆ ಪಡೆದು ಎಂ ಬಿ ಎ ಓದಿದ ಸೀತಾಗೆ ಕ್ಯಾಂಪಸ್ ಸೆಲೆಕ್ಷನ್ ಅಲ್ಲಿ ಕೆಲಸ ದೊರೆಯಿತು. ಈ ಬಾರಿ ಕೂಡ ಕೆಲಸ ಮಾಡಲು ತಂದೆಯ ಒಪ್ಪಿಗೆ ಕೊಡಿಸಿದ್ದು ಕುಮಾರ್ ಅವರೇ. ಕ್ಯಾಂಪಸ್ನಲ್ಲಿ ಕೆಲಸವಾದ ತಕ್ಷಣ ಎರಡು ವರ್ಷ ಕಂಪನಿಯಲ್ಲಿ ಕೆಲಸ ಮಾಡಬೇಕೆಂಬ ಅಗ್ರಿಮೆಂಟ್ ಇದ್ದಿದ್ದರಿಂದ ಅದನ್ನೇ ಮುಂದಿಟ್ಟುಕೊಂಡು ಕೆಲಸಕ್ಕೆ ಬಂದಿದ್ದಳು. ಈಗ ಅಗ್ರಿಮೆಂಟ್ ಮುಗಿಯಲು ಕೆಲ ದಿನಗಳಷ್ಟೇ ಉಳಿದಿದೆ. ತಂದೆಯ ಮಾತಿನಂತೆ ಕೆಲಸ ಬಿಡಲು ನಿರ್ಧರಿಸಿದ್ದಾಳೆ ಸೀತಾ. ತಂದೆಯ ಮಾತನ್ನು ನೆನಪಿಸಿಕೊಂಡು ನಾಳೆ ಆಫೀಸಿನಲ್ಲಿ ಮಾತನಾಡುವ ಬಗ್ಗೆ ಯೋಚಿಸುತ್ತಾ ಮಲಗಿದ್ದ ಗೆಳತಿಯ ಬಳಿ ಬಂದು ಪೂಜಾ, ಸೀತಾ, ನೀನು ಕೆಲಸ ಬಿಟ್ಟರೆ ನಾನೊಬ್ಬಳೇ ಇಲ್ಲಿ ಇರಬೇಕಾ? ಇಷ್ಟು ವರ್ಷ ನಿನ್ನ ಜೊತೆ ಇದ್ದೀನಲ್ವಾ, ನನ್ನ ಮಾತು ಕೇಳು ಎಂದವಳು, ನೀನು ಅಂಕಲ್ ಮಾತೇ ಕೇಳ್ತೀಯ ಅಲ್ವಾ, ನಿನ್ನ ಜೊತೆ ನಾನು ಕೆಲಸ ಬಿಡ್ತೀನಿ ಬಿಡು ಎಂದು ಬೇಸರದಿಂದ ನುಡಿದಳು. ಲೇ, ಏನಾಗಿದೆ ನಿನಗೆ? ಅಂಕಲ್ ನೀನು ಕೆಲಸ ಮಾಡೋಕೆ ಯಾವತ್ತೂ ಬೇಡ ಅಂದಿಲ್ಲ, ಸುಮ್ಮನೆ ಇರು, ಎಲ್ಲರಿಗೂ ಕೆಲಸ ಮಾಡೋ ಅವಕಾಶ ಸಿಗಲ್ಲ, ನೋಡೋಣ ಮುಂದೆ ಅಪ್ಪ ಮನಸ್ಸು ಬದಲಾಯಿಸಬಹುದು ಎಂದಳು. ಅಂಕಲ್ ದೊಡ್ಡ ಮನಸ್ಸು ಮಾಡಿದರೆ ಇನ್ನೂ ಎರಡು ವರ್ಷ ಆರಾಮಾಗಿ ಕೆಲಸ ಮಾಡಬಹುದು. ಆಮೇಲೆ ನನಗೆ ಅಂತ ಹುಟ್ಟಿರೋ ಗಂಡು ಪ್ರಾಣಿ ಸಿಕ್ಕ ಮೇಲೆ ಮದುವೆ ಬಗ್ಗೆ ಯೋಚನೆ ಮಾಡಿದ್ರಾಯ್ತು, ಅಲ್ಲಿಯವರೆಗೂ ಲೈಫ್ನ ಎಂಜಾಯ್ ಮಾಡಬಹುದು ಎಂದು ನಗುತ್ತಾ ಹೇಳಿದ ಗೆಳತಿಯ ಕಂಡು, ಅದೇನು ಪ್ರಾಣಿ ಅನ್ಕೊಂಡು ಎಂದು ಅವಳ ತಲೆಗೆ ಮುಟಕಿ, ಈಗ ತಾನೇ ಬೇಜಾರಾಗಿದ್ದೆ, ಆಗಲೇ ಮೂಡ್ ಚೇಂಜ್ ಆಯ್ತಲ್ವಾ ನಿಂದು, ಮಾಸ್ಟರ್ ಪೀಸ್ ಕಣೆ ನೀನು ಎಂದು ನಕ್ಕಳು ಸೀತಾ. ಹೆಂಗೆ ನಾವು ಎಂದು ಇಲ್ಲದ ಕಾಲರ್ ಏರಿಸಿದ ಪೂಜಾಗೆ, ನೀವು ಬಿಡಿಪಾ ಎಕ್ಸ್ಟ್ರಾರ್ಡಿನರಿ ಎಂದಳು. ಅವಳ ಕೆನ್ನೆ ಹಿಂಡಿ ಗುಡ್ ನೈಟ್ ಎಂದು ಮಲಗಿದ್ದಳು ಪೂಜಾ. ಅವಳ ರೀತಿಗೆ ನಸುನಕ್ಕು ಗುಡ್ ನೈಟ್ ಎಂದು ನಾಳೆಯ ಬಗ್ಗೆ ಯೋಚಿಸುತ್ತಾ ಕಣ್ಣು ಮುಚ್ಚಿದಳು ಸೀತಾ. ಎಂದಿನಂತೆ ಈ ದಿನವೂ ಬೇಗನೆ ತಯಾರಾದ ಸೀತಾ ಮತ್ತು ಪೂಜಾ ಆಫೀಸ್ನತ್ತ ಹೆಜ್ಜೆ ಹಾಕಿದರು. ಆಫೀಸ್ಗೆ ಹೋಗುವ ಮೊದಲು ಅಂಕಲ್ ಮನಸ್ಸು ಬದಲಾಯಿಸಲಿ ಅಂತ ಅಪ್ಲಿಕೇಶನ್ ಹಾಕಬೇಕು ಬಾ ಎಂದು ಗೆಳತಿಯನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಬಂದಿದ್ದಳು ಪೂಜಾ. ದೇವರ ದರ್ಶನ ಮುಗಿಸಿಕೊಂಡು ಆಚೆ ಬರುವುದಕ್ಕೂ ರಿಂಗಣಿಸಿತು ಪೂಜಾ ಫೋನ್. ತೆಗೆದು ನೋಡಿದವಳು ಅಪ್ಪ ಎಂದು ಖುಷಿಯಿಂದ ಕರೆ ಸ್ವೀಕರಿಸಿದಳು. ಅವಳು ಮಾತನಾಡುವವರೆಗೂ ಒಂದೆಡೆ ಕುಳಿತಳು ಸೀತಾ. ಸುತ್ತಲೂ ನೋಡುತ್ತಾ ಕುಳಿತವಳಿಗೆ ಕಂಡಿದ್ದು ತನ್ನ ತಂಗಿಗೆ ಗುಲಾಬಿ ಹೂ ಕೊಡಿಸುತ್ತಿದ್ದ ಅಣ್ಣ. ಆ ಪುಟ್ಟ ಮಕ್ಕಳನ್ನು ನೋಡಿದ ತಕ್ಷಣ ಅವಳಿಗೆ ದೊಡ್ಡಪ್ಪನ ಮಗ ಸಾಗರ್ನ ನೆನಪಾಯಿತು. ಸ್ವಂತ ಅಣ್ಣನಿಗಿಂತ ಹೆಚ್ಚು ಅವನು. ಅವನ ಅಕ್ಕ ಸಂಧ್ಯನಿಗಿಂತ ಸೀತಾ ಮತ್ತು ಸೌಜನ್ಯ ಜೊತೆ ಹೆಚ್ಚು ಒಡನಾಟ ಅವನದು. ಈಗ ಅವನು ಡಾಕ್ಟರಾಗಿ ಕೆಲಸ ಮಾಡುತ್ತಿದ್ದವನು ಮದುವೆಯ ನಂತರ ಹೆಂಡತಿಯೊಂದಿಗೆ ಹಾಸನದಲ್ಲಿ ಸೆಟಲ್ ಆಗಿದ್ದಾನೆ. ತಿಂಗಳಿಗೊಮ್ಮೆ ಊರಿಗೆ ಬಂದು ಹೋಗುತ್ತಾನೆ. ಅಣ್ಣನ ಬಗ್ಗೆ ಯೋಚಿಸಿದ ಸೀತಾ ನಾಲ್ಕು ದಿನ ಆಯಿತು ಅಣ್ಣನಿಗೆ ಕಾಲ್ ಮಾಡೇ ಇಲ್ಲ ಎನ್ನುತ್ತಾ ಕರೆ ಮಾಡಿದಳು. ನಾಲ್ಕೈದು ಬಾರಿ ಕರೆ ಮಾಡಿದಾಗಲೂ ಸ್ವಿಚ್ ಆಫ್ ಎಂದು ಬಂದಿದ್ದು ನೋಡಿ ಸಂಜೆ ಮಾಡಿದರಾಯಿತು ಎಂದುಕೊಂಡಳು. ಅಷ್ಟರಲ್ಲಿ ಬಂದ ಪೂಜಾ, ಸೀತಾ ಏನು ಗೊತ್ತಾ ಎಂದು ಖುಷಿಯಿಂದ ಕೇಳಿದಳು. ಗೊತ್ತಿಲ್ಲ, ನೀನು ಹೇಳಿದರೆ ಗೊತ್ತಾಗುತ್ತೆ ಎಂದು ಮುಗುಳ್ನಕ್ಕ ಗೆಳತಿಯ ಹೆಗಲ ಮೇಲೆ ಕೈಯಾಕಿ, ಇವತ್ತು ಊರಲ್ಲಿ ಕಮಿಟಿಯವರು ಮೀಟಿಂಗ್ ಸೇರಿದ್ದಾರಂತೆ, ಊರ ಹಬ್ಬದ ಬಗ್ಗೆ ಚರ್ಚೆ ಮಾಡೋಕೆ. ಹೆಚ್ಚು ಕಡಿಮೆ ಮುಂದಿನ ವಾರದಲ್ಲಿ ನಮ್ಮೂರ ಹಬ್ಬ ಗೊತ್ತಾ ಖುಷಿಯಿಂದ ನುಡಿದಳು. ಹೌದಾ, ಚೆನ್ನಾಗಿ ಆಯಿತು ಬಿಡು ಎಂದ ಸೀತಾಳನ್ನು ಕಂಡು ದೇವರು ವರ ಕೊಡೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಹೇಗಾದರೂ ಮಾಡಿ ಆಫೀಸಿಗೆ ಹೋಗೋದನ್ನು ತಪ್ಪಿಸು ಅಂದ್ಕೊಂಡಿದ್ದೆ. ಹಬ್ಬ ಬರ್ತಾ ಇದೆ, ಒಂದು ವಾರ ರಜೆ ಹಾಕಬಹುದು. ಹಾಗೆ ಅಂಕಲ್ ಸಹ ಮನಸ್ಸು ಚೇಂಜ್ ಮಾಡುತ್ತಾರೆ. ಸ್ವಲ್ಪ ನಗು ಗೆಳತಿಯ ಕೆನ್ನೆ ಹಿಂಡಿದಳು. ಮಾತು ಮಾತಿಗೂ ಕೆನ್ನೆ ಹಿಂಡಬೇಡ ಕಣೆ ಎನ್ನುತ್ತಾ ಮುಗುಳ್ನಕ್ಕಳು ಸೀತಾ. ಮಾತನಾಡುತ್ತಾ ಇಬ್ಬರು ಆಫೀಸ್ ತಲುಪಿದರು. ಇವತ್ತು ರಾಮ್ ಸರ್ ಬರ್ತಾರಂತೆ ಕಣೆ, ಕೆಲಸ ಮಾಡುತ್ತಿದ್ದ ಸೀತಾಳ ಬಳಿ ಹೇಳಿದಳು ಬಿಂದು. ಹೌದಾ, ಸರಿ ಎಂದು ಅವಳು ಹೇಳಿದರೆ ಅವರು ಬೇರೆ ಬ್ರಾಂಚ್ನಲ್ಲಿ ಕೆಲಸ ಮಾಡ್ತಾ ಇರಲಿಲ್ವಾ ಎಂದು ಪೂಜಾ ಕೇಳಿದಳು. ಹೌದು, ಈಗ ಇಲ್ಲಿಗೆ ಬಂದಿದ್ದಾರೆ, ಏನೋ ಪರ್ಸನಲ್ ರೀಸನ್ ಅಂತ ಎಂದಳು ಬಿಂದು. ಅವರ ಮಾತುಕತೆ ಕೇಳುತ್ತಾ ಕೆಲಸ ಮಾಡುತ್ತಿದ್ದಳು ಸೀತಾ. ಸ್ವಲ್ಪ ಸಮಯದ ನಂತರ ಕಂಪನಿಯ ಓನರ್ ಲಕ್ಷ್ಮೀನಾರಾಯಣ ಅವರು ತಮ್ಮ ಮಗನ ಜೊತೆ ಬಂದರು. ಎಲ್ಲರಿಗೂ ಬೆಳಗಿನ ಶುಭೋದಯ ತಿಳಿಸಿ ಮಗ ಇನ್ಮೇಲೆ ಇಲ್ಲಿಯೇ ಜವಾಬ್ದಾರಿ ತೆಗೆದುಕೊಳ್ಳುತ್ತಾನೆ ಎಂದು ಹೇಳಿದರು. ಪೂಜಾ, ನಾನು ಬಾಸ್ ಬಳಿ ಮಾತನಾಡಿ ಬರ್ತೀನಿ ಎಂದು ಫೈಲ್ ಒಂದನ್ನು ಹಿಡಿದು ಅವರ ಕ್ಯಾಬಿನ್ಗೆ ಹೋದಳು ಸೀತಾ. ಲಕ್ಷ್ಮೀನಾರಾಯಣ ಅವರು ಮುಖ್ಯವಾದ ಕಾಲ್ನಲ್ಲಿ ಬ್ಯುಸಿ ಇದ್ದಿದ್ದರಿಂದ ಆಮೇಲೆ ಬರುವಂತೆ ಸೂಚಿಸಿದರು. ಫೈಲನ್ನು ಅವರ ಟೇಬಲ್ ಮೇಲೆ ಇಟ್ಟು ಹೊರಗೆ ಬಂದಳು ಸೀತಾ. ನೆರಿಗೆ ಚುಮ್ಮುತ್ತಾ ಮುಂದೆ ಹೋಗುತ್ತಿದ್ದವಳಿಗೆ ಎದುರಾದನು ರಾಮ್. ಹಾಯ್ ಮಿಸ್ ಸೀತಾ, ಹೇಗಿದ್ದೀರಾ ಎಂದು ಅವನೇ ಮಾತನಾಡಿಸಿದನು.
ಚೆನ್ನಾಗಿದ್ದೀನಿ ಸರ್, ನೀವು? ಮುಗುಳ್ನಗುತ್ತಾ ಕೇಳಿದಳು. ಹೀಗೆ ಇದ್ದೀನಿ ನೋಡಿ ಎಂದನು. ಈ ಎರಡು ವರ್ಷಗಳಲ್ಲಿ ಎರಡರಿಂದ ಮೂರು ಬಾರಿ ಅಷ್ಟೇ ಅವನು ಈ ಆಫೀಸ್ಗೆ ಬಂದಿದ್ದು. ಹಾಗೆಲ್ಲ ತುಂಬ ಗಂಭೀರವಾಗಿ ಇರುತ್ತಿದ್ದುದನ್ನು ನೋಡಿದ್ದರಿಂದ ಇಂದು ಸ್ವಲ್ಪ ಹೆಚ್ಚು ಮಾತನಾಡುತ್ತಿದ್ದಾರೆ ಎನಿಸಿತ್ತವಳಿಗೆ. ಅವಳ ನಗು ನೋಡಿ ಯಾರೇ ಆದರೂ ಒಂದು ಕ್ಷಣ ಕಳೆದು ಹೋಗಬೇಕು. ಹಾಗೆ Sita, if you don't mind, ನನ್ನ ಜೊತೆ ಕಾಫಿಗೆ ಬರ್ತೀರಾ ಎಂದು ಕೇಳಿದವನನ್ನು ಆಶ್ಚರ್ಯದಲ್ಲಿ ನೋಡಿದಳು ಸೀತಾ. ಪ್ಲೀಸ್ ಕಣ್ಣು ಕಿರಿದು ಮಾಡಿ ಕೋರಿಕೊಂಡವನ ಕಂಡು ಬನ್ನಿ ಸರ್ ಎಂದಳು. ಇಬ್ಬರು ಕ್ಯಾಂಟೀನ್ ಕಡೆ ಹೆಜ್ಜೆ ಹಾಕಿದರು. Sita, are you single? ನೇರವಾಗಿ ಪ್ರಶ್ನಿಸಿದನು ರಾಮ್. ಅವನು ಪ್ರಶ್ನೆ ಕೇಳಿ ಕುಡಿಯುತ್ತಿದ್ದ ಕಾಫಿ ನೆತ್ತಿಗೆ ಹತ್ತಿತ್ತು ಸೀತಾಗೆ. ಸುಧಾರಿಸಿಕೊಂಡವಳು ಸರ್ ಎಂದಳು. ಅಂದರೆ ಸೀತಾ, ನಿಮಗೆ ಯಾರಾದರೂ ಬಾಯ್ ಫ್ರೆಂಡ್ ಎಂದು ಕೇಳಿದವನ ಕಂಡು ನೋ ಸರ್ ಎಂದಳು. ಸರ್, ಆ ರೀತಿ ಏನೂ ಇಲ್ಲ ಎಂದಳು. ಹೌದಾ, ಗುಡ್ ಎಂದು ನಗುತ್ತಾ ನನ್ನ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಎಂದು ಪ್ರಶ್ನಿಸಿದನು. ಅವನು ಯಾವ ವಿಷಯಕ್ಕೆ ಪೀಠಿಕೆ ಹಾಕುತ್ತಿದ್ದಾನೆ ಎಂದು ಸ್ವಲ್ಪ ಮಟ್ಟಿಗೆ ಅರ್ಥ ಮಾಡಿಕೊಂಡವಳು ಬಾಯ್ ಫ್ರೆಂಡ್ ಅಂತ ಯಾರೂ ಇಲ್ಲ ಸರ್, ಹುಡುಬೆ ಇದ್ದಾರೆ, I mean ನನಗೆ ಮದುವೆ ಗೊತ್ತಾಗಿದೆ ಎಂದು ಸುಳ್ಳಾಡಿದಳು. ಅವಳ ಮಾತು ಕೇಳಿ ರಾಮ್ ಮುಖದ ಮೇಲಿನ ನಗು ಮಾಯವಾಯಿತು. ಅವಳೇ ಮುಂದುವರೆದು, ನೀವು ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಜವಾಬ್ದಾರಿ ನಿಭಾಯಿಸುತ್ತೀರಾ ಎಂದು ಹೇಳಿದಳು. ಅವಳ ಅಭಿಪ್ರಾಯ ಕೇಳಿ thank you Sita ಎಂದವನು ಮುಂದುವರೆದು, ನಾನು ಏನಕ್ಕೆ ಈ ರೀತಿ ಕೇಳಿದ್ದು ಅಂದರೆ I like you Sita, I like your smartness, I am really impressed. So ನೀವು ನನ್ನ ಲೈಫ್ ಪಾರ್ಟ್ನರ್ ಆಗಬಹುದಾ? ನಿಮಗೆ ನನ್ನ ಬಗ್ಗೆ ಯಾವ ರೀತಿ ಫೀಲಿಂಗ್ಸ್ ಇದೆ ಅಂತ ತಿಳ್ಕೊಳ್ಳೋಕೆ ಆ ರೀತಿ ಕೇಳಿದ್ದು. ನಿಮಗೆ ಮದುವೆ ಗೊತ್ತಾಗಿದೆ ಅಂದರೆ ನನ್ನ ಯೋಚನೆ ತಪ್ಪು ಅನಿಸಿತು. I am sorry ಎಂದು ಕ್ಷಮೆ ಕೇಳಿದನು. ಅವನ ಎದುರು ಸುಳ್ಳಾಡಿದ್ದಕ್ಕೆ ಬೇಸರವಾದರೂ ಅದೇ ಸರಿ ಎಂದುಕೊಂಡು ಪರವಾಗಿಲ್ಲ ಸರ್ ಎಂದಳು. ನನಗೆ ನನ್ನ ಅತ್ತೆ ಮಗಳು ಶ್ರಾವಣಿ ಜೊತೆ ಮದುವೆ ಮಾಡಬೇಕು ಅಂತ ಮನೆಯಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿನ ಜವಾಬ್ದಾರಿ ನನಗೆ ಕೊಟ್ಟಿರುವುದು. ನನ್ನ ಡಿಸಿಷನ್ ಅವರಿಗೆ ಹೇಳಿಲ್ಲ. ಮೊದಲು ನಿಮ್ಮ ಮೇಲೆ ಇರುವ ಭಾವನೆಗೆ ಅರ್ಥ ಕಂಡುಕೊಳ್ಳಬೇಕಿತ್ತು, ಅದಕ್ಕೆ ಕೇಳಿದ್ದು. ನನಗೆ ಪ್ರೀತಿ ಅಂತ ಎಲ್ಲ ಗೊತ್ತಿಲ್ಲ, ನಿಮ್ಮ ವರ್ಕ್ ನೋಡಿ ಇಷ್ಟ ಆಗಿದ್ರಿ. ಅದು ಲಾಸ್ಟ್ ಟೈಮ್ ಪ್ರಾಜೆಕ್ಟ್ ಮಾಡಿದ್ದರಲ್ಲ ಆಗ. ನಿಜ ಹೇಳಬೇಕೆಂದರೆ ಅದು ಪ್ರೀತಿಯಲ್ಲ, ಬರೀ ಆಕರ್ಷಣೆ ಅಂತ ನನಗೆ ಅರ್ಥ ಆಯಿತು. ಶ್ರಾವಣಿಗೆ ನಾನೆಂದರೆ ತುಂಬ ಇಷ್ಟ, ಸೊ ಮದುವೆಗೆ ಹೋಗಿ ಹೇಳಬಹುದು ಎಂದನು. Thank you Sita, ನನ್ನ ಬಗ್ಗೆ ತಪ್ಪು ತಿಳಿಯಬೇಡಿ. ನನಗೆ ನೀವು ಕೆಲಸ ಮಾಡೋ ರೀತಿ ಶ್ರದ್ಧೆ ತುಂಬ ಇಷ್ಟವಾಯಿತು. ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಬರಲಿ ಅಂತ ಹೇಳ್ತಿಲ್ಲ. I am really sorry. ನಿಮಗೆ ಮದುವೆ ಗೊತ್ತಾಗಿದೆ ಅಂದ ಮೇಲೆ ಇದನ್ನು ಬಿಡಿಸಿ ಹೇಳಿ ಮನಸ್ಸು ಹಗುರ ಮಾಡಿಕೊಂಡೆ. I am sorry ಎಂದು ಮುಕ್ತ ಮನಸ್ಸಿನಿಂದ ಹೊಗಳಿ ಮತ್ತೊಮ್ಮೆ ಕ್ಷಮೆ ಕೇಳಿ ಎದ್ದು ನಿಂತನು. Thank you sir, ಪರವಾಗಿಲ್ಲ ಎಂದವಳು ಅವನ ಜೊತೆ ಹೆಜ್ಜೆ ಹಾಕಿದಳು.
ನಾನು ಸುಳ್ಳು ಹೇಳಿದ್ದು ಒಳ್ಳೆಯದಾಯಿತು, ಅವರು ಸರಿಯಾದ ನಿರ್ಧಾರ ತೆಗೆದುಕೊಂಡರು ಎಂದು ತನ್ನ ಸುಳ್ಳನ್ನು ಮನಸ್ಸಿನಲ್ಲಿಯೇ ಸಮರ್ಥಿಸಿಕೊಂಡಳು ಸೀತಾ. ಅವಳಿಗೆ ತಿಳಿದಿಲ್ಲ ಸದ್ಯದಲ್ಲೇ ತಾನು ಹೇಳಿದ ಸುಳ್ಳು ನಿಜವಾಗುತ್ತದೆ ಎಂದು. ರಾಮ್ ಜೊತೆ ಮಾತಾಡಿ ಬಂದ ಗೆಳತಿಗೆ ಸಾಲು ಸಾಲು ಪ್ರಶ್ನೆ ಕೇಳಿದಳು ಪೂಜಾ. ಎಲ್ಲದಕ್ಕೂ ಉತ್ತರಿಸಿದ ನಂತರ, ಹೋ ಗಾಡ್, ರಾಮ್ ಸರ್ ಹೀಗೆಲ್ಲ ಮಾತಾಡಿದ್ರಾ? I can't believe this ಎಂಟು ಆಶ್ಚರ್ಯ ವ್ಯಕ್ತಪಡಿಸಿದಳು. ಅಂದರೆ ನೀನು ಸುಳ್ಳು ಹೇಳಿದ್ಯಾ ಎಂದು ಕೇಳಿದಳು. ಸುಮ್ಮನಿರು ಪೂಜಾ, ಯಾರಿಗೂ ಹೇಳಬೇಡ ಎಂದು ಲಕ್ಷ್ಮೀನಾರಾಯಣ ಅವರ ಬಳಿ ಹೊರಟಳು ಸೀತಾ. ಸಡನ್ ಆಗಿ ಈ ರೀತಿ ನಿರ್ಧಾರ ಯಾಕೆ ಸೀತಾ? ಕೆಲಸ ಬಿಡುವ ಬಗ್ಗೆ ಮಾತನಾಡಿದ ಸೀತಾಳನ್ನು ಪ್ರಶ್ನಿಸಿದರು ನಾರಾಯಣರವರು. ಪರ್ಸನಲ್ ಪ್ರಾಬ್ಲಮ್ ಸರ್ ಉತ್ತರಿಸಿದಳು ಸೀತಾ. ಕೆರಿಯರ್ ಬಿಲ್ಡ್ ಮಾಡಿಕೊಳ್ಳೋಕೆ ಒಳ್ಳೆ ಟೈಮ್ ಕಣಮ್ಮ, ಇನ್ನೊಮ್ಮೆ ಯೋಚನೆ ಮಾಡು ಎಂದು ಹೇಳಿದವರು ಇನ್ನೂ ಮೂರು ದಿನ ಟೈಮ್ ಇದೆ ಅಗ್ರಿಮೆಂಟ್ ಮುಗಿಯೋಕೆ, ಎಲ್ಲ ಪ್ರೊಸೀಜರ್ ಕಂಪ್ಲೀಟ್ ಮಾಡಿಬಿಡು ಎಂದರು. ಓಕೆ ಸರ್, thank you ಎಂದು ಎದ್ದು ನಿಂತಳು. ಒಳ್ಳೆಯದಾಗಲಿ ಮಗು ಎಂದರು. ಕಿಂಚಿತ್ತೂ ಅಹಂಕಾರ ಎಂಬುವುದೇ ಇಲ್ಲ ಅವರಲ್ಲಿ. ಎಲ್ಲರನ್ನೂ ಮಕ್ಕಳಂತೆ ಕಾಣುತ್ತಾರೆ. ಮುಗುಳ್ನಕ್ಕು ಹೊರಗಡೆ ಬಂದವಳಿಗೆ ಎದುರಾದರು ಶ್ರಾವಣಿ ಮತ್ತು ರಾಮ್. ಹಾಯ್, ನಾನು ಶ್ರಾವಣಿ ಎಂದು ಪರಿಚಯ ಮಾಡಿಕೊಂಡವಳನ್ನು ಕಂಡು ತಾನು ಪರಿಚಯಿಸಿಕೊಂಡಳು. ಅವರು ಒಳಗಡೆ ಹೋದರೆ ಇವಳು ತನ್ನ ಕೆಲಸದಲ್ಲಿ ತೊಡಗಿಕೊಂಡಳು. ಹೊಸ ಪ್ರಾಜೆಕ್ಟ್ ಚಿಕ್ ಸಿಕ್ಕ ಸಮಯದಲ್ಲಿ ಒಳ್ಳೆಯ ಎಂಪ್ಲಾಯ್ ಕೆಲಸ ಬಿಡೋ ಥರ ಆಯಿತು. ಮಗನ ಎದುರು ನುಡಿದರು ಲಕ್ಷ್ಮೀನಾರಾಯಣರವರು. ಏನಾಯಿತು ಡ್ಯಾಡ್ ಎಂದು ಪ್ರಶ್ನಿಸಿದವನಿಗೆ ಸೀತಾ ವಿಷಯ ತಿಳಿಸಿದರು. ಅವರ ಮಾತು ಕೇಳಿ ಸೀತಾಳನ್ನು ಹುಡುಕಿ ಬಂದನು ರಾಮ್. ನಾನು ನಿಮ್ಮ ಜೊತೆ ಹಾಗೆ ಮಾತನಾಡಿದ್ದಕ್ಕೆ ಕೆಲಸ ಬಿಡ್ತಾ ಇದ್ದೀರಾ ಸೀತಾ? I am sorry, ಕ್ಷಮೆ ಕೇಳಿದನು. ಇಲ್ಲ ಸರ್, ಮೊದಲೇ ನಿರ್ಧಾರ ಮಾಡಿದ್ದು, ಹಾಗೇನೂ ಇಲ್ಲ ಎಂದವಳ ಕಂಡು ಸಮಾಧಾನ ಪಟ್ಟವನು ಆದರೂ ಕೆಲಸ ಬಿಡುವುದು ಯಾಕೆ ಎಂದು ಕೇಳಿದನು. ಮನೆಯವರ ನಿರ್ಧಾರ ಸರ್ ಎಂದು ಚುಟುಕಾಗಿ ಉತ್ತರಿಸಿದಳು. ಮದುವೆ ಆಗ್ತಾ ಇದ್ದೀರಲ್ಲ ಅದಕ್ಕ ಎಂದು ಪ್ರಶ್ನಿಸಿದವನ ಕಂಡು ಹೌದೆಂದು ತಲೆಯಲ್ಲಾಡಿಸಿದಳು. ಯಾರ ಮದುವೆ? ನಿಮ್ಮದ? ಇವರ ಬಳಿ ಬಂದ ಶ್ರಾವಣಿ ಪ್ರಶ್ನಿಸಿದಳು. ಇವರದೇ ಉತ್ತರಿಸಿದನು ರಾಮ್. ಹೋ ನೈಸ್, ಅರೇಂಜ್ ಮ್ಯಾರೇಜ್ ಇಲ್ಲ ಲವ್ ಮ್ಯಾರೇಜಾ ಎಂದು ಕೇಳಿದವಳ ಕಂಡು ಏನು ಹೇಳಬೇಕೆಂದು ತಿಳಿಯಲಿಲ್ಲ ಸೀತಾಗೆ. ಅವಳಿಗೆ ಗೊತ್ತಿದ್ದರೆ ತಾನೇ ಹೇಳುವುದು. ಸುಮ್ಮನಿದ್ದವಳನ್ನು ಕಂಡು ನಮ್ಮದು ಲವ್ ಕಮ್ ಅರೇಂಜ್ ಮ್ಯಾರೇಜ್, ಹೇಗಿದೆ ಜೋಡಿ ಎಂದು ರಾಮನ ಕೈ ಹಿಡಿದು ಕೇಳಿದಳು Shravani. Made for each other ಎಂದು ಹೇಳಿದ ಸೀತಾಳ ಕೆನ್ನೆ ಹಿಂಡಿ thank you dear ಎಂದು ಖುಷಿಯಿಂದ ಹೇಳಿದಳು ಶ್ರಾವಣಿ. ಎಲ್ಲರಿಗೂ ನನ್ನ ಕೆನ್ನೆ ಮೇಲೆ ಕಣ್ಣು ಎಂದು ಮನಸ್ಸಿನಲ್ಲಿ ನುಡಿದು ಮುಗುಳ್ನಕ್ಕಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಪೂಜಾ ಶ್ರಾವಣಿಯ ಜೊತೆ ಮಾತನಾಡುತ್ತಾ ನಿಂತರೆ ಶ್ರಾವಣಿ ಫ್ರೆಂಡ್ ಅಂತ ತಿಳಿದು ನನ್ನ ಕ್ಷಮಿಸಿ ಎಂದು ಮತ್ತೊಮ್ಮೆ ಕ್ಷಮೆ ಕೇಳಿದನು ರಾಮ್. ನಿಮ್ಮ ಮನಸ್ಸಿನಲ್ಲಿ ಇರೋದನ್ನು ಹೇಳಿದ್ದೀರಾ, it's okay ಎಂದವಳ ಕುರಿತು ತುಂಬ ಬಾಲಿಶಾಗಿ ನಡೆದುಕೊಂಡೆ ಅನಿಸಿತು. ಸೊ ಫ್ರೆಂಡ್ಸ್ ಎಂದನು. ಅವನ ಮಾತಿಗೆ ಮುಗುಳ್ನಕ್ಕಳು. ಮದುವೆಗೆ ಕರೆಯೋದು ಮರೀಬೇಡಿ ಎಂದವನಿಗೆ ಖಂಡಿತ ಸರ್, ನಿಮ್ಮ ಮದುವೆ ಯಾವಾಗ ಎಂದು ಕೇಳಿದಳು. ನಮ್ಮದು ಸದ್ಯದಲ್ಲೇ ಎಂದು ಉತ್ತರಿಸಿದ ಶ್ರಾವಣಿ, ನಿಮ್ಮನ್ನು ಮದುವೆಯಾಗೋರು ತುಂಬ ಲಕ್ಕಿ, ಎಲ್ಲರ ಜೊತೆಗೂ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ, ಸೊ ನೈಸ್ ಎಂದು ಸ್ವಲ್ಪ ಹೊತ್ತು ಮಾತನಾಡಿ ಹೊರಟರು. ಇತ್ತ ಕಡೆ ಮನೆಗೆ ಬಂದ ಸೀತಾ, ಪೂಜಾ ಸ್ವಲ್ಪ ತಲೆನೋವು ಕಣೆ ಎಂದಿದ್ದೆ ತಡ. ಸೀತಾ, ನಿನ್ನೆಯೂ ತಲೆನೋವು ಅಂದೆ, ನಿಜ ಹೇಳು, ತಲೆನೋವು ಬರೋ ಅಂಥ ಯೋಚನೆ ಏನು ನಿನಗೆ? ಇದು ಬರೀ ಕೆಲಸದಿಂದ ಬರೋ ಬಂದಿರೋದಲ್ಲ ಅಂತ ಗೊತ್ತು ನನಗೆ, ನಿಜ ಹೇಳು ಪ್ರಶ್ನಿಸಿದಳು ಪೂಜಾ. ಏನಿಲ್ಲ ಕಣೆ, ರಾಮ್ ಸರ್ಗೆ ಸುಳ್ಳು ಹೇಳಿ ತಪ್ಪು ಮಾಡಿದ್ನಾ ಅಂತ ಯೋಚನೆ ಮಾಡ್ತಿದ್ದೆ ಎಂದು ವಿಷಯ ಬದಲಿಸಿದಳು. ಅಯ್ಯೋ, ಇದೇನು ಮೊದಲನೇ ಬಾರಿ ನಾನು ಎಷ್ಟೋ ಸಲ ಪ್ರಪೋಸ್ ಮಾಡಿರೋರಿಗೆ ಮದುವೆ ಗೊತ್ತಾಗಿದೆ ಅಂತ ಹೇಳಿ ಎಸ್ಕೇಪ್ ಆಗಿದ್ದು ಇದೆ. ನೀನು ಹಾಗೆ ಹೇಳಿದ್ದು ಒಳ್ಳೇದಾಯಿತು, ಅವರದು ಬರೀ ಆಕರ್ಷಣೆ ಅಂತ ಅರ್ಥ ಆಯಿತು. ಇಲ್ಲ ಅಂದಿದ್ದರೆ ಅಂಕಲ್ ಬಗ್ಗೆ ಗೊತ್ತಲ್ಲ ಅಷ್ಟೇ ಎಂದು ಸಮಾಧಾನಿಸಿದವಳು ಕೊನೆಯ ಮಾತು ನೆನೆದು ಮತ್ತೆ ವಿಷಯ ಬದಲಿಸಿದಳು. ಹೀಗೆ ಮಾತನಾಡುತ್ತಾ ಕುಳಿತವರನ್ನು ಎಚ್ಚರಿಸಿದ್ದು ಅತ್ತಿಗೆ ವಿದ್ಯಾಳ ಫೋನ್ ಕಾಲ್. ಹೇಳಿ ಅತ್ತಿಗೆ, ಬೆಳಿಗ್ಗೆ ಅಣ್ಣನಿಗೆ ಕಾಲ್ ಮಾಡಿದ್ದೆ ಎಂದ ಸೀತಾಗೆ, ಸೀತಾ ಅವರಿಗೆ ಆಕ್ಸಿಡೆಂಟ್ ಆಗಿದೆ ಎಂದು ಅಳುತ್ತಾ ನುಡಿದಳು ವಿದ್ಯಾ. ವಾಟ್, ಈಗ ಹೇಗಿದ್ದಾನೆ, ಎಲ್ಲಿದ್ದೀರಾ ನೀವು? ಗಾಬರಿಯಲ್ಲಿ ಪ್ರಶ್ನೆ ಕೇಳಿದಳು. ಸಮಾಧಾನ ಮಾಡಿಕೊಂಡ ವಿದ್ಯಾ, ಈಗ ಏನೂ ತೊಂದರೆ ಇಲ್ಲ, ಸ್ವಲ್ಪ ಏಟಾಗಿದೆ, ಕರೆಕ್ಟ್ ಟೈಮ್ಗೆ ಯಾರೋ ಆಸ್ಪತ್ರೆಗೆ ಸೇರಿಸಿದ್ದರು ಎಂದರು. ಸರಿ ಅತ್ತಿಗೆ, ನನ್ನ ಕಡೆಯಿಂದನೂ ಅವರಿಗೆ thanks ಹೇಳಿ ಎಂದವಳು ಮತ್ತೆ ಅಣ್ಣನ ಆರೋಗ್ಯ ವಿಚಾರಿಸಿ ಅತ್ತಿಗೆಗೆ ಸಮಾಧಾನ ಹೇಳಿ ಕರೆ ತುಂಡರಿಸಿದಳು. ಏನಾಯಿತು ಎಂದು ಪ್ರಶ್ನಿಸಿದ ಪೂಜಾಗೆ ಸಾಗರಣ್ಣನಿಗೆ ಆಕ್ಸಿಡೆಂಟ್ ಆಗಿದೆ ಎಂದು ಎಲ್ಲವನ್ನು ವಿವರಿಸಿ ಕೆಲಸದಲ್ಲಿ ತೊಡಗಿಕೊಂಡಳು. ರಾತ್ರಿ ಊಟದ ನಂತರ ಮನೆಯಿಂದ ಬಂದ ಕರೆ ಸ್ವೀಕರಿಸಿದವಳು ಕೆಲಸದ ಕುರಿತು ತಿಳಿಸಿದಳು. ಅಪ್ಪ ಮಾತಾಡ್ತಾರಂತೆ ನೋಡು ಎಂದು ಹೇಳಿ ರಂಗರಾಜು ಅವರ ಕೈಗೆ ಫೋನ್ ಕೊಟ್ಟರು ರೇಣುಕಾ. ಹೇಳಿ ಅಪ್ಪ ಎಂದು ಇನ್ನು ಮೂರು ದಿನಗಳಲ್ಲಿ ಕೆಲಸ ಬಿಡುವುದಾಗಿ ತಿಳಿಸಿದಳು. ಸರಿನಮ್ಮ, ನಿನಗೆ ಒಳ್ಳೆ ಸಂಬಂಧ ಬಂದಿದೆ, ನನಗೆ ತುಂಬ ಇಷ್ಟವಾಯಿತು ಹುಡುಗ, ನೀನು ಮೀಟ್ ಮಾಡಬೇಕು ಅಂತ ಕೇಳಿದ್ದಾನೆ, ನಾಳೆ ಭೇಟಿ ಮಾಡುವ. ಅವನ ಫೋಟೋ ಮತ್ತು ಎಲ್ಲ ವಿಷಯನೂ ಸೌಜನ್ಯ ನಿನ್ನ ಫೋನ್ಗೆ ಕಳುಹಿಸುತ್ತಾಳೆ ಎಂದರು. ಮದುವೆ ವಿಷಯ ಕೇಳಿದ್ದೆ ಶಾಕ್ ಆದಳು ಸೀತಾ. ಇಷ್ಟು ಬೇಗ ಮದುವೆ ಎಂದವಳಿಗೆ, ಬೇಗ ಎಲ್ಲಿ, ಎಲ್ಲ ಸರಿಯಾದ ಸಮಯಕ್ಕೆ ಆಗ್ತಾ ಇದೆ, ಒಳ್ಳೆ ಸಂಬಂಧ, ನನಗೆ ಒಪ್ಪಿಗೆ ಎಂದು ಮೊಬೈಲ್ ರೇಣುಕಾರ ಕೈಗೆ ಕೊಟ್ಟರು. ಅಮ್ಮ, ಇಷ್ಟು ಬೇಗ ಮದುವೆ ಬೇಡ ಕಷ್ಟದಿಂದ ನುಡಿದಳು ಸೀತಾ. ಅಪ್ಪ ನೋಡಿರೋ ಸಂಬಂಧ ಕಣಮ್ಮ, ಒಂದು ಸಾರಿ ಭೇಟಿ ಮಾಡು, ಅವರಿಗೆ ಇಷ್ಟ ಆದರೆ ಮುಂದುವರಿಯುವುದು, ಇಲ್ಲ ಅಂದರೆ ಇಲ್ಲ. ಇದರ ಸಲುವಾಗಿಯೇ ಕೆಲಸ ಬಿಡೋಕೆ ಬಲವಂತ ಮಾಡಿದ್ದು ಎಂದು ಮಗಳಿಗೆ ಸಮಾಧಾನಿಸಿ ಕರೆ ತುಂಡರಿಸಿದರು ರೇಣುಕಾ. ಮನೆಯವರ ಜೊತೆ ಮಾತನಾಡಿ ಮಂಕಾಗಿ ಬಂದ ಗೆಳತಿಯನ್ನು ಏನಾಯಿತು ಎಂದು ಪ್ರಶ್ನಿಸಿದಳು ಪೂಜಾ. ಅಪ್ಪ ಸಂಬಂಧ ನೋಡಿದ್ದಾರೆ ಎಂದು ಪೂರ್ಣ ವಿಷಯ ತಿಳಿಸಿದಳು. ಅವಳ ಮಾತು ಕೇಳಿ, ಏನೇ ಬೆಳಿಗ್ಗೆ ಹೇಳಿದ ಸುಳ್ಳು ರಾತ್ರಿ ನಿಜ ಆಗಿದೆ, ಎಂದು ತರಕಾರಿ ಕಟ್ ಮಾಡುತ್ತಾ ಛೇಡಿಸಿದ ಪೂಜಾ ತಾನು ಹೇಳಿದ ಮಾತು ಅರಿವಾಗಿ ತಲೆ ಎತ್ತಿ ನೋಡಿದಳು. ಮುಖ ಸಣ್ಣದು ಮಾಡಿ ನಿಂತಿದ್ದ ಗೆಳತಿ ಹೆಗಲ ಮೇಲೆ ಕೈ ಹಾಕಿ, ಚಿಂತೆ ಮಾಡಬೇಡ, ಇನ್ನೂ ಸಂಬಂಧ ನೋಡಿದ್ದಾರೆ, ನಾಳೆ ಮೀಟ್ ಮಾಡುವ, ಅವರಿಗೆ ಇಷ್ಟ ಆದರೆ ತಾನೇ ಮುಂದಿನದು, don't worry ಎಂದಳು. ಅವಳ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂದು ಇವಳಿಗೆ ಚೆನ್ನಾಗಿ ಗೊತ್ತು. ಹಾಗೆ ಅವಳು ಬಾಯಿ ಬಿಟ್ಟು ಹೇಳುವುದಿಲ್ಲ ಎಂದು ಗೊತ್ತು. ಅಪ್ಪಂಗೆ ಸಂಬಂಧ ಒಪ್ಪಿಗೆ ಅಂತೆ ನೀರಸವಾಗಿ ನುಡಿದಳು ಸೀತಾ. ಸ್ವಲ್ಪ ಹೊತ್ತು ಯೋಚಿಸಿದ ಪೂಜಾ, ಹುಡುಗ ಒಪ್ಪಲಿಲ್ಲ ಅಂದರೆ ಅಂಕಲ್ ಕೂಡ ಸುಮ್ಮನಾಗಿ ಬಿಡ್ತಾರೆ, ಬಿ ಪಾಸಿಟಿವ್ ಎಂದಳು. ಅವಳ ಮಾತಿಗೆ ಸಮಾಧಾನಗೊಂಡವಳು ಮುಗುಳ್ನಕ್ಕಳು. ಗುಡ್ ಗರ್ಲ್ ಎಂದು ಅವಳ ಕೆನ್ನೆ ಹಿಂಡಿದ ಪೂಜಾ ಹುಡುಗನ ಹೆಸರು ಏನು ಎಂದು ಕೇಳಿದಳು. ತರಂಗ್ ಎಂದುತ್ತರಿಸಿದವಳು ನಾಳೆಯ ಬಗ್ಗೆ ಯೋಚಿಸುತ್ತಾ ಕುಳಿತಳು ಸೀತಾ. ನೀನು ಮನಸ್ಸು ಬಿಚ್ಚಿ ಯಾಕೆ ಮಾತಾಡಲ್ಲ ಸೀತಾ? ಇಲ್ಲಿ ಕೇಳು, ಎಲ್ಲ ಮನಸ್ಸಿನಲ್ಲಿ ಇಟ್ಟುಕೊಂಡು ಕೂತರೆ ತಲೆನೋವು ಬರುತ್ತೆ, ಮತ್ತೊಂದು ಬರುತ್ತೆ. ನನ್ನ ಹತ್ತಿರನಾದರೂ ಹೇಳಬಹುದಲ್ಲ ಎಂದು ಹೇಳಿದ ಪೂಜಾ, ನಿನ್ನ ಇಷ್ಟಗಳನ್ನು ತ್ಯಾಗ ಮಾಡಬೇಡ ಕಣೆ ಎಂದು ಕಾಳಜಿಯಿಂದ ನುಡಿದು ಅವಳ ಪಕ್ಕ ಕುಳಿತಳು. ಗೆಳತಿಯ ಮಡಿಲಲ್ಲಿ ತಲೆ ಇಟ್ಟು ಮಲಗಿದ ಸೀತಾಳ ಮನದ ತುಂಬ ಗೊಂದಲದ ಛಾಯೆ ಆವರಿಸಿತು. ಮರುದಿನ ಬೆಳಿಗ್ಗೆ ಯಾರಿಂದಲೇ ಮಂಕಾಗಿದ್ದಳು ಸೀತಾ. ಹಿಂದಿನ ದಿನ ಸಂಜೆ ತಂದೆ ಹೇಳಿದ ಹುಡುಗನನ್ನು ಮೀಟ್ ಮಾಡಲು ಹೋಗಬೇಕೆಂದು ನಿರ್ಧರಿಸಿದ್ದಳು. ಒಲ್ಲದ ಮನಸ್ಸಿನಿಂದ ಕೆಲಸಕ್ಕೆ ಹೋದವಳಿಗೆ ಕೆಲಸ ಮಾಡಲು ಆಸಕ್ತಿ ಇರಲಿಲ್ಲ. ಪದೇ ಪದೇ ತಲೆಯಲ್ಲಿ ಏನೇನೋ ಆಲೋಚನೆಗಳು ಮೂಡಿ ಅನ್ಯಮನಸ್ಕಳಾಗಿದ್ದಳು. ಇನ್ನು ತನ್ನಿಂದ ಕೆಲಸ ಮಾಡಲು ಆಗುವುದಿಲ್ಲ ಎಂದು ಯೋಚಿಸಿದವಳು ಅರ್ಧ ದಿನ ರಜೆ ಪಡೆದು ಮನೆಗೆ ಹೊರಟಳು. ಸಂಜೆ ಬಂದು ಬಿಡು, ನಾನು ಅವರನ್ನು ಮೀಟ್ ಮಾಡೋಕೆ ಹೋಗ್ತೀನಿ, ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಎಂದು ಪೂಜಾಗೆ ಹೇಳಿದಳು. ಸರಿ, ಹಾಗೆ ದೇವಸ್ಥಾನಕ್ಕೆ ಹೋಗಿ ದೇವರ ಹತ್ತಿರ ಅಪ್ಲಿಕೇಶನ್ ಹಾಕು ಎಂದು ಹೇಳಿ ಕಳುಹಿಸಿದಳು ಪೂಜಾ. ಅವಳ ಮಾತಿಗೆ ತಲೆ ಆಡಿಸಿ ಮನೆಗೆ ಬಂದವಳು ಸ್ವಲ್ಪ ಹೊತ್ತು ಮಲಗಿಬಿಟ್ಟಳು. ಮನದಲ್ಲಿ ನಡೆಯುತ್ತಿರುವ ಗೊಂದಲ ಪರಿಹರಿಸಲು ನಿದ್ದೆಯ ಮೊರೆ ಹೋದವಳು ನಿದ್ದೆ ಮುಗಿಸಿ ಎದ್ದವಳಿಗೆ ತಲೆಯ ಭಾರ ಕಡಿಮೆಯಾಗಿತ್ತು. ಟೈಮ್ ನೋಡಿ ರೆಡಿಯಾಗಲು ತೆರಳಿದಳು. ತಿಳಿ ನೀಲಿ ಬಣ್ಣದ ಸೀರೆಯುಟ್ಟು ಬಂದವಳನ್ನು ನೋಡಿದ ತಕ್ಷಣ ಹೃದಯ ತಾಳ ತಪ್ಪುವುದಂತೂ ಖಚಿತ. ಅಷ್ಟರಲ್ಲಿ ಮತ್ತೆ ಕರೆ ಮಾಡಿ ವಿಷಯ ನೆನಪಿಸಿದ್ದರು ಅವಳ ತಂದೆ. ಅವರೊಂದಿಗೆ ಮಾತನಾಡುತ್ತಲೇ ವಿಳಾಸ ತಲುಪಿದಳು. ಬಂದು ನಿಂತಿತ್ತು ರೆಸ್ಟೋರೆಂಟ್ ಒಂದರ ಎದುರಿಗೆ. ಒಳ ಹೋಗಿ ಕಾಯುತ್ತಾ ಕುಳಿತವಳು ತಂದೆ ಕಳುಹಿಸಿದ ಹುಡುಗನ ಫೋಟೋ ನೋಡಿದಳು. ನೋಡಲು ಸುಂದರವಾಗಿ ಇದ್ದನು ತರಂಗ್. ಯಾವ ಹೀರೋಗೂ ಕಡಿಮೆ ಇರಲಿಲ್ಲ ಅವನ ಸ್ಮೈಲ್. ಅವನು ಸಹ ಸಾಫ್ಟ್ವೇರ್ ಉದ್ಯೋಗಿ ಎಂದು ತಂದೆ ಹೇಳಿದ್ದರು. ನಿನ್ನೆ ಸಂಜೆ ಫೋಟೋ ಕಳುಹಿಸಿದ್ದರು. ನೋಡುವ ಮನಸ್ಸು ಇರಲಿಲ್ಲ. ಆದರೆ ಈಗ ಬಂದ ತಕ್ಷಣ ಗುರುತು ಹಿಡಿಯಬೇಕೆಂದು ನೋಡುತ್ತಿದ್ದಳು. ಎಷ್ಟೇ ಬಾರಿ ಫೋಟೋ ನೋಡಿದರೂ ಅವಳ ಮನಸ್ಸಿನಲ್ಲಿ ಯಾವುದೇ ಭಾವನೆಯೂ ಮೂಡಲೇ ಇಲ್ಲ. ಈಗಲೂ ಅವರಿಗೆ ಇಷ್ಟವಾಗದಿದ್ದರೆ ಸಾಕು ಎಂದುಕೊಳ್ಳುತ್ತಿದ್ದಾಳೆ. ತಲೆ ತಗ್ಗಿಸಿ ಕುಳಿತು ಯೋಚನೆಯಲ್ಲಿ ಮುಳುಗಿದವಳು ಹಾಯ್ ಎನ್ನುತ್ತಾ ಧ್ವನಿ ಕೇಳಿ ತಲೆ ಎತ್ತಿ ನೋಡಿದಳು. ಮುಗುಳ್ನಗುತ್ತಾ ನಿಂತಿದ್ದನು Tarang. Hi Sita, I am Tarang ಎನ್ನುತ್ತಾ ಅವಳ ಎದುರು ಕುಳಿತನು. ಹಾಯ್ ಎಂದು ಮುಗುಳ್ನಕ್ಕ ಅವಳು ಮುಂದೇನು ಮಾತನಾಡಬೇಕು ಎಂದು ತಿಳಿಯದೆ ಸುಮ್ಮನೆ ಕುಳಿತಳು.
ಅವನೇ ಇಬ್ಬರಿಗೂ ಕಾಫಿ ಆರ್ಡರ್ ಮಾಡಿ ಮಾತು ಶುರು ಮಾಡಿದನು. ನಮ್ಮೂರ ಪುರೋಹಿತರಿಂದ ನಿಮ್ಮ ಬಗ್ಗೆ ತಿಳಿಯಿತು. ಮನೆಯವರಿಗೆಲ್ಲ ಇಷ್ಟ ಆಗಿದ್ದಕ್ಕೆ ಮೊದಲು ನಿಮ್ಮ ದೊಡ್ಡಪ್ಪನ ಹತ್ತಿರ ಮಾತನಾಡಿದ್ದರು. ಹಾಗೆ ನಿಮ್ಮ ತಂದೆ ಓಕೆ ಅಂದಿದ್ದಕ್ಕೆ ಇಲ್ಲಿಯವರೆಗೂ ಬಂದಿತ್ತು. ನನಗೆ ಇಷ್ಟು ಬೇಗ ಮದುವೆ ಇಷ್ಟವಿಲ್ಲ ಎಂದನು. ಅವನ ಮಾತನ್ನು ನೀರಸವಾಗಿ ಮಾತು ಕೇಳಿ ಖುಷಿಪಟ್ಟಳು. ಅವನು ಮುಂದೇನೋ ಹೇಳುವವರಲ್ಲಿ ರಿಂಗಣಿಸಿತು ಅವನ ಮೊಬೈಲ್. ಎಕ್ಸ್ಕ್ಯೂಸ್ ಮೀ ಎಂದವನು ಕರೆ ಸ್ವೀಕರಿಸಿ ಎದ್ದು ಹೋದನು. ಅವರಿಗೆ ಇಷ್ಟ ಇಲ್ಲ ಹಬ್ಬ ಎಂದು ನಿಟ್ಟುಸಿರು ಬಿಟ್ಟ ಸೀತಾ ಸುತ್ತ ನೋಡುತ್ತಾ ಕುಳಿತಳು. ಹಾಗೆ ನೋಡುತ್ತಿದ್ದವಳ ಹೃದಯ ಬಡಿತ ಒಂದು ಕ್ಷಣ ಹೆಚ್ಚಾಯಿತು. ಅನತಿ ದೂರದಲ್ಲಿ ಕಂಡ ಎರಡು ದೃಶ್ಯಗಳನ್ನು ನೋಡಿ ನಾನು ನೋಡಿದ್ದು ನಿಜಾನ ಎಂಬ ಭ್ರಮೆ ಉಂಟಾಯಿತು ಅವಳಿಗೆ. ಅಷ್ಟರಲ್ಲಿ ಬಂದ ತರಂಗ್ ಸಾರಿ ಎನ್ನುತ್ತಾ ಕುಳಿತು, ನನಗೆ ಇಷ್ಟು ಬೇಗ ಮದುವೆ ಇಷ್ಟವಿರಲಿಲ್ಲ, ಆದರೆ ಮನೆಯವರೆಲ್ಲ ಒಪ್ಪಿದ್ದಾರೆ, ಸೊ ನನಗೂ ಒಪ್ಪಿಗೆ ಇದೆ ಎಂದನು. ಮೊದಲೇ ಶಾಕಾಗಿ ಕುಳಿತವಳು ಅವನ ಮಾತು ಕೇಳಿ ದಂಗಾದಳು. ಒಂದು ನಿಮಿಷ ಎಂದು ಮೇಲೆದ್ದವಳು ವಾಶ್ರೂಮ್ಗೆ ಹೋದಳು. ನಾನು ನೋಡಿದ್ದು ಅವರೇನ, ಬಹುಶಃ ಮದುವೆ ಆಗಿರಬೇಕು, ನೋಡಿದರೇನೆ ಗೊತ್ತಾಗುತ್ತೆ, ಇತ್ತೀಚೆಗೆ ಮದುವೆ ಆಗಿದೆ ಅನ್ಸುತ್ತೆ. ಅದು ಇರಲಿ, ತರಂಗ್ ನೋಡಿದರೆ ಒಪ್ಪಿಗೆ ಅಂತ ಹೇಳ್ತಾ ಇದ್ದಾರೆ, ಏನು ಮಾಡಲಿ ನಾನು? ಹೌದು ಅಕ್ಕ ಏನು ಇಲ್ಲಿ ಎಂದು ಮೂರು ವಿಷಯಗಳ ಬಗ್ಗೆ ಯೋಚಿಸಿದವಳು ಮನದಲ್ಲಿ ಮೂಡಿದ ಗೊಂದಲ ಬಗೆಹರಿಸಲು ಪ್ರಯತ್ನಿಸಿ ಮುಖಕ್ಕೆ ತಣ್ಣೀರು ಎರಚಿಕೊಂಡು, ಇಲ್ಲ ಅಪ್ಪ ಹೇಳಿದ ಹಾಗೆ ಕೇಳಬೇಕು ಎಂದು ದೃಢ ನಿರ್ಧಾರ ಮಾಡಿ ಆಚೆ ಬಂದಳು. ಸೀತಾ, ನಿಮ್ಮ ಹತ್ತಿರ ಒಂದು ಮುಖ್ಯವಾದ ವಿಷಯ ಹೇಳಬೇಕು ಎಂದು ಹೇಳುತ್ತಿದ್ದ ತರಂಗ್ ಮೊಬೈಲ್ ರಿಂಗ್ ಆಗಿದ್ದು ನೋಡಿ ಕರೆ ಸ್ವೀಕರಿಸಿ, ಹಾ ನನಗೆ ಒಪ್ಪಿಗೆ ಇದೆ ಎಂದು ಹೇಳಿದನು. ಬಾಯಿ ಮಾತಿಗಾದರೂ ನಿಮ್ಮ ಅಭಿಪ್ರಾಯ ಏನು ಎಂದು ಕೇಳದವನ ಕಂಡು ಸೀತಾಗೆ ಬೇಸರವಾಯಿತು. ಸುಮ್ಮನೆ ಕುಳಿತವಳು ಕಂಡು ಕರೆ ತುಂಡರಿಸಿ, ಸಾರಿ ಮನೆಯಿಂದ ಎಂದವನು. ನಮ್ಮ ಮನೆಯಲ್ಲಿ ಮದುವೆ ನಂತರ ಕೆಲಸಕ್ಕೆ ಹೋಗಬಾರದು, ನಿಮಗೆ ಓಕೆ ಅಲ್ವಾ, ಕೆಲಸ ಬಿಡ್ತೀರ ತಾನೆ ಎಂದು ಕೇಳಿದನು. ಹೆಣ್ಣು ಮಕ್ಕಳ ಜೀವನನೇ ಇಷ್ಟು, ಎಲ್ಲ ನನ್ನ ಹಣೆ ಬರಹ ಎಂದುಕೊಂಡವಳು ಆಗಲೇ ರಿಸೈನ್ ಮಾಡಿದ್ದೀನಿ, ಇನ್ನು ಎರಡು ದಿನ ಅಷ್ಟೇ ಎಂದಳು. That's fine, ನಾಳೆಯಿಂದ ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದೀನಿ, ನಿಮ್ಮೂರಲ್ಲಿ ಹಬ್ಬ ಇದೆ ಅಂತ ನಿಮ್ಮ ದೊಡ್ಡಪ್ಪ ಹೇಳಿದರು, ಆಗ ಬರ್ತೀನಿ, ನಿಮ್ಮ ಹತ್ತಿರ ಮುಖ್ಯವಾದ ವಿಷಯ ಮಾತನಾಡಬೇಕು, ಬಗ್ಗೆ ಯೋಚನೆ ಮಾಡುತ್ತಾರೆ ದೊಡ್ಡವರು ಎಂದವನು ಎದ್ದು ನಿಂತನು. ಓಕೆ ಸೀತಾ, ನಾನು ಬರ್ತೀನಿ, ಇದು ನನ್ನ ಮೊಬೈಲ್ ನಂಬರ್ ಎಂದು ನಂಬರ್ ಕೊಟ್ಟವನು ಅವಳ ಜೊತೆ ಆಚೆ ಬಂದನು. ಹೊರಡುವ ಮುನ್ನ ಲುಕಿಂಗ್ ಬ್ಯೂಟಿಫುಲ್ ಎಂದು ಅವಳನ್ನು ಹೊಗಳಿ ಮುಂದೆ ಹೋದನು. ಅವನ ಮಾತಿಗೆ ನೀರಸವಾಗಿ ಮುಗುಳ್ನಕ್ಕವಳು ಬಾಯ್ ಎಂದು ಹೇಳಿ ಬಂದಳು. ಮನೆಗೆ ಹೊರಟವಳಿಗೆ ಎದುರಾಗಿದ್ದು ರೆಸ್ಟೋರೆಂಟ್ನಲ್ಲಿ ನೋಡಿದ್ದ ಒಬ್ಬರು. ಎದುರಿಗೆ ಬಂದವರನ್ನು ನೋಡಿ ಮುಗುಳ್ನಕ್ಕಳು. ಹಾಯ್ ಸೀತಾ, ನೀನು ಇಲ್ಲಿ ಎಂದು ಪ್ರಶ್ನಿಸಿದವರಿಗೆ, ಇಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ಅಕ್ಕ, ಹಾಗೆ ಬಂದಿದ್ದೆ, ಹೇಗಿದ್ದೀಯಾ ಎಂದು ಆರೋಗ್ಯ ವಿಚಾರಿಸಿದಳು. ನಾನು ತುಂಬ ಚೆನ್ನಾಗಿದ್ದೀನಿ, ನೀನೇ ನೋಡು ಎಂದವಳು ಹೋಗಿ ನಮ್ಮ ಅಪ್ಪ ಮತ್ತು ನಿಮ್ಮ ಅಪ್ಪ ಇಬ್ಬರಿಗೂ ಹೇಳು, ಅಕ್ಕ ತುಂಬ ಖುಷಿಯಾಗಿದ್ದಾಳೆ ಅಂತ ಎಂದಳು ವ್ಯಂಗ್ಯವಾಗಿ. ಅವಳ ಮಾತಿಗೆ ಪೆಚ್ಚಾದಳು ಸೀತಾ. ಪುಣ್ಯ, ನಿನಗಾದರೂ ಕೆಲಸ ಮಾಡೋಕೆ ಪರ್ಮಿಷನ್ ಕೊಟ್ಟಿದ್ದಾರಲ್ಲ, ಯಾವ ದೇವರು ವರ ಕೊಟ್ಟನೋ ಎಂದು ವ್ಯಂಗ್ಯವಾಗಿ ಅವಳು ಕೇಳುತ್ತಿರಲು ಅವಳ ಮಾತನ್ನು ತಡೆದು, ಚೆನ್ನೈಯಲ್ಲಿ ಸೆಟಲ್ ಆಗಿದ್ದಲ್ಲ ನೀನು, ಇಲ್ಲಿಗೆ ಯಾವಾಗ ಬಂದೆ ಪ್ರಶ್ನಿಸಿದಳು. ಮೊನ್ನೆ ಬಂದೆ, ನಾನೀಗ ಪ್ರೆಗ್ನೆಂಟ್, ಅದಕ್ಕೆ ಇಲ್ಲಿಗೆ ಶಿಫ್ಟ್ ಆದ್ವಿ ಎಂದು ಹೇಳಿದಳು. ಅಷ್ಟರಲ್ಲಿ ಸಂಧ್ಯಾ ಎನ್ನುತ್ತಾ ಅವಳ ಬಳಿ ಬಂದನು ಅವಳ ಗಂಡ ರವಿ. ರವಿ, ಇವಳು ನನ್ನ ತಂಗಿ ಸೀತಾ ಎಂದು ಇಬ್ಬರನ್ನು ಪರಸ್ಪರ ಪರಿಚಯಿಸಿದಳು. ಸ್ವಲ್ಪ ಹೊತ್ತು ಮಾತನಾಡಿದ ನಂತರ ಊರ ಹಬ್ಬದ ವಿಷಯ ಮಾತನಾಡಿದ ಸಂಧ್ಯಾ ಸೀತಾಳ ಮದುವೆ ಬಗ್ಗೆ ವಿಚಾರಿಸಿ, ಅಪ್ಪ ಅಂತ ಅವರು ಹೇಳಿದ್ದಕ್ಕೆ ಎಲ್ಲ ತಲೆ ಆಡಿಸಬೇಡ, ನಿನ್ನ ಮನಸ್ಸಿನ ಮಾತು ಕೇಳು, ನಿನ್ನ ಜೀವನ ನಿನ್ನ ನಿರ್ಧಾರ ಆಗಿರಲಿ, ನಾನು ಕೂಡ ಹಬ್ಬಕ್ಕೆ ಬರ್ತೀನಿ ಎಂದು ಹೇಳಿದಳು. ಸ್ವಲ್ಪ ಸಮಯ ಮಾತನಾಡಿ ಮನೆ ಕಡೆ ಹೊರಟಳು. ಸಂಧ್ಯಾಳ ಹೆಗಲು ಬಳಸಿ ಕರೆದುಕೊಂಡು ಹೋಗುತ್ತಿದ್ದ ರವಿನ ನೋಡಿ ಅಕ್ಕ ತುಂಬ ಪುಣ್ಯ ಮಾಡಿದ್ದಾಳೆ, ಎಷ್ಟು ಕೇರ್ ಮಾಡ್ತಾರೆ ಎಂದುಕೊಂಡು ಮುಗುಳ್ನಕ್ಕಳು ಸೀತಾ. ಏನಾಯಿತು ಅಣ್ಣ ಕಾಯ? ಮನೆಗೆ ಬಂದ ತಕ್ಷಣ ಗೆಳತಿಯನ್ನು ಪ್ರಶ್ನಿಸಿದಳು ಪೂಜಾ. ಅವಳ ಮಾತಿಗೆ ಪ್ರತಿಕ್ರಿಯೆ ನೀಡದೆ ಕುಳಿತವಳ ಪಕ್ಕ ಸರಿದು ಏನಾಯಿತು ಹೇಳು ಕಂದ ಎಂದಳು. ಅವರಿಗೆ ಒಪ್ಪಿಗೆ ಅಂತೆ, ಅಪ್ಪ ಕೂಡ ಒಪ್ಪಿದ್ದಾರೆ ಎಂದವಳು ಗೆಳತಿಯ ಮಡಿಲಲ್ಲಿ ತಲೆ ಇಟ್ಟಳು. ಅವಳ ತಲೆ ಸವರುತ್ತಾ, ನೋಡು ಸೀತಾ, ಓದು ಮುಗಿದು ಒಂದು ವರ್ಷಕ್ಕೆ ನಿನ್ನ ಮದುವೆ ಮಾಡಬೇಕು ಅಂತ ಅಂಕಲ್ ಕಾಯ್ತಾ ಇದ್ದರು. ಈಗ ತಾನೇ ಕೆಲಸ ಸಿಕ್ಕಿದೆ, ಸಂಧ್ಯಾ ಅಕ್ಕನ ಮದುವೆ ಆಗಲಿ ಅಂತ ಕಾರಣ ಹೇಳಿ ಮುಂದೆ ಹಾಕ್ತಾ ಇದ್ದರು. ಈಗ ಅಕ್ಕನ ಮದುವೆಯಾಗಿ ಒಂದು ವರ್ಷ ಆಗ್ತಾ ಬಂತು, ಅಗ್ರಿಮೆಂಟ್ ಕೂಡ ಮುಗೀತು. ಇಷ್ಟು ದಿನ ಬಂದಿದ್ದ ಎರಡು ಸಂಬಂಧಗಳನ್ನು ಅಂಕಲ್ ಒಪ್ಪಿರಲಿಲ್ಲ. ಇದು ಅಂಕಲ್ಗೆ ನೋಡಿ ಒಪ್ಪಿರೋ ಸಂಬಂಧ. ಮದುವೆ ನಡೆಯುವುದು ನಿನ್ನ ನಿರ್ಧಾರದ ಮೇಲಿಲ್ಲ, ಅವರ ನಿರ್ಧಾರದ ಮೇಲೆ ನಿಂತಿದೆ. ತರಂಗ್ ಎದುರಿಗೆ ಹೇಳು ಮದುವೆ ಇಷ್ಟ ಇಲ್ಲ ಅಂತ ತಲೆ ಸವರುತ್ತ ನುಡಿದಳು. ಅಪ್ಪ ಯಾಕೆ ಅಂತ ಕೇಳ್ತಾರೆ ಎಂದ ಸೀತಾಳ ಕಣ್ಣು ತುಂಬಿ ಬಂದಿದ್ದವು. ಕಾರಣ ಹೇಳು, ಯಾಕೆ ನಿನಗೆ ಗೊತ್ತಿಲ್ವಾ? ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.